ಎಲ್ರಿಗೂ ಚಾಕ್ಲೇಟ್ ತುಂಬಾ ಇಷ್ಟ ಅಲ್ವಾ? ಆದ್ರೆ ನಾವು ಇವತ್ತು ಮನೆಯಲ್ಲಿ ತುಂಬಾ ಸಿಂಪಲ್ ಆಗಿ ಟೇಸ್ಟಿ ಹೋಮ್ ಮೇಡ್ ಚಾಕ್ಲೇಟ್ ಅನ್ನ ಹೇಗ್ ಮಾಡೋದಂತ ನೋಡೋಣ. ಇದು ಒಂದ್ ರೀತಿ ಡ್ರೈ ಫ್ರೂಟ್ ಸ್ಟಫಿಂಗ್ ಮಾಡಿರುವಂತ ಚಾಕ್ಲೇಟ್, ಹೆಲ್ತ್ ಕೂಡ ತುಂಬಾ ಒಳ್ಳೇದು. ಮಕ್ಳಿಗೆ ಈ ರೀತಿ ಮಾಡ್ಕೊಡಿ, ಅವ್ರು ಹೊರಗಡೆ ಅಂಗಡಿಯಿಂದ ಕೇಳುದನ್ನೇ ಬಿಡ್ತಾರೆ, ಅಷ್ಟು ಚೆನ್ನಾಗ್ ಬರುತ್ತೆ. ಮತ್ತೆ ತುಂಬಾ ಸುಲಭವಾಗಿ ನಿಮ್ಗೆ ಜಾಸ್ತಿ ಟೈಮ್ ತಗೊಳ್ಳದೆ ಕ್ವಿಕ್ ಆಗಿ ಸುಲಭವಾಗಿ ಮಾಡ್ಕೋಬಹುದು ಈ ಚಾಕ್ಲೇಟ್ ಅನ್ನ. ಹಾಗಾದ್ರೆ ಹೇಗ್ ಮಾಡೋದಂತ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ತೋರ್ಸ್ಕೊಡ್ತೀನಿ. ಹಾಯ್ ಎಲ್ರಿಗೂ ನಮಸ್ಕಾರ, ಹೇಗಿದ್ದೀರಾ? Welcome back to Deepa's Kanasu YouTube channel. ನಾನು ನಿಮ್ಮ ದೀಪಾ. ಮೊದಲ ಬಾರಿ ನನ್ನ ಚಾನಲ್ ನೋಡ್ತಾ ಇರೋರಾದ್ರೆ, ಇಲ್ಲ ಹಾಗೇನೆ ನನ್ನ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಇಲ್ಲಿ ಒಂದಿಷ್ಟು ಪಾತ್ರೆ ತಗೊಂಡಿದ್ದೀನಿ. ನಾನಿಲ್ಲಿ ಗೋಡಂಬಿ, ಬಾದಾಮಿ, ಹಾಗೆ ಸ್ವಲ್ಪ ಖರ್ಜೂರ, ಪಂಪ್ಕಿನ್ ಸೀಡ್ಸು, ಅದಾದಮೇಲೆ ಗ್ರೇಪ್ಸನ್ನು ಹುರ್ಕೊಂಡಿದ್ದೀನಿ.
ಹಾಗೆ ವಿಡಿಯೋ ಇಷ್ಟ ಆಗ್ತಾ ಹೋದ್ರೆ ಒಂದೇ ಒಂದು ಲೈಕ್ ಮಾಡಿ. ಇವಾಗ ಅದನ್ನ ಮಾಡೋದಕ್ಕೆ ನಾನು ಇಲ್ಲಿ ಒಂದಿಷ್ಟು ಗೋಡಂಬಿ, ಬಾದಾಮಿ, ಖರ್ಜೂರ, ಪಂಪ್ಕಿನ್ ಸೀಡ್ ಮತ್ತೆ ಗ್ರೇಪ್ಸ್ ಅನ್ನ ತಗೊಂಡಿದ್ದೀನಿ.
ಇಲ್ಲಿ ನಾವೇನು ಮಾಡಬೇಕಂದ್ರೆ ಖರ್ಜೂರ ಸೀಡ್ಸ್ ಎಲ್ಲ ತೊಗೊಳ್ಬೇಕು. ಈ ರೀತಿ ನೀವು ಸಣ್ಣ ನೀಟಾಗಿ ಕ್ಲೀನ್ ಮಾಡಿಕೊಂಡು ಇಟ್ಕೋಬೇಕಾಗುತ್ತೆ.
ಇವಾಗ ನೀವು ಈ ಖರ್ಜೂರದ್ದು ಬೀಜವನ್ನೆಲ್ಲ ತಗೊಂಡು ಸಪ್ರೇಟ್ ಮಾಡಿ ಇಟ್ಕೋಬೇಕಾಗತ್ತೆ.
ಈ ರೀತಿ ಮಾಡ್ಕೊಳ್ಳಿ.
ಸಪ್ರೇಟ್ ಮಾಡ್ಕೊಳ್ಳಿ, ಯಾಕಂದ್ರೆ ಮಿಕ್ಸಿ ಮಾಡ್ಕೋಬೇಕು.
ಇವಾಗ ಇದನ್ನು
ಇಲ್ಲ ಅಂದ್ರೆ ಅದ್ರ ಒಳಗಡೆ ಬೀಜ ಸಿಕ್ಬಿಡುತ್ತಲ್ಲ, ಅದನ್ನ ಸಪ್ರೇಟ್ ಮಾಡ್ಕೊಳ್ಳಿ.
ಸಪ್ರೇಟ್ ಮಾಡ್ತೀನಿ.
ಮತ್ತೆ ಅದು ಹುಳ ಗಿಳ ಇದ್ರೆ ನೋಡ್ಕೋಬಹುದು ನೀವು ಸಪ್ರೇಟ್ ಮಾಡುವಾಗ, ಕ್ಲೀನ್ ಮಾಡ್ಕೊಳ್ಳಿ.
ಇದನ್ನು ಎಲ್ಲದನ್ನು ನಾನು ಸ್ವಲ್ಪ ಸ್ವಲ್ಪ
ಅದಾದ್ಮೇಲೆ ನಾನಿಲ್ಲಿ ಗೋಡಂಬಿ ಮತ್ತೆ ಬಾದಾಮಿಯನ್ನ ಮತ್ತೆ ಪಂಪ್ಕಿನ್ ಸೀಡ್ ಅನ್ನ ಸ್ವಲ್ಪ ಲೈಟ್ ಆಗಿ ಹುರ್ಕೊಂಡಿರೋದನ್ನ ತಗೊಂಡಿದ್ದೀನಿ.
ಅದಾದಮೇಲೆ ಅದಾದಮೇಲೆ ಪಂಪ್ಕಿನ್ ಸೀಡ್ಸ್
ನೀವು ಲೈಟ್ ಆಗಿ ಹುರ್ಕೊಳ್ಳಿ ಇಲ್ಲಿ.
ಅದಾದಮೇಲೆ ಸ್ವಲ್ಪ ಗ್ರೇಪ್ಸನ್ನು ಕೂಡ ನಾನು ಅಷ್ಟೇ
ಅದಾದ್ಮೇಲೆ ಗ್ರೇಪ್ಸ್ ಅನ್ನು ಕೂಡ ಅಷ್ಟೇ ತೊಳೆದು ನೀಟಾಗಿ ರೆಡಿ ಮಾಡಿ ಇಟ್ಕೊಂಡಿರೋದು. ನಾನು ತೊಳಿತೀನಿ ಆ ಗ್ರೇಪ್ಸ್ ಅನ್ನ, ಯಾಕಂದ್ರೆ ಒಂಥರ ಧೂಳು ಏನೋ ಒಂದ್ ಇದ ಧೂಳು ಕಸ ಎಲ್ಲ ಇದ್ದಂಗಿರತ್ತೆ, ಅದಕ್ಕೆ ತೊಳ್ಕೊಂಡು ಯೂಸ್ ಮಾಡಿದ್ರೆ ಬೆಸ್ಟ್ ಆಗಿರುತ್ತೆ.
ಇದನ್ನು ಇವಾಗ
ಅದೆಲ್ಲವನ್ನ ಹಾಕಿ ಒಂದ್ಸಲ ಚಂದ ಮಾಡಿ ಮಿಕ್ಸಿ ಮಾಡ್ಕೊಳ್ಳಿ. ನೈಸ್ ಆಗಿ ಮಿಕ್ಸಿ ಆಗ್ಬೇಕು. ಮಿಕ್ಸಿ ಆದ್ಮೇಲೆ ಒಂದ್ ಬೌಲಿಗೆ ಹಾಕಿ ಇದನ್ನ ನೀವು 1 ಗಂಟೆ ಹೊತ್ತು ಫ್ರಿಜ್ ಅಲ್ಲಿ ಇಡಿ. ಇದನ್ನ ಫ್ರಿಜ್ ಅಲ್ಲಿ ಯಾಕೆ ಇಡೋದಂತ ಹೇಳಿದ್ರೆ, ನಾವೀಗ ಚಾಕ್ಲೇಟ್ ಮಾಡೋದಕ್ಕೆ ಒಂದ್ ಶೇಪ್ ಕೊಡ್ಬೇಕಂತ ಹೇಳಿದ್ರೆ ಈ ಟೈಮಲ್ಲಿ ನಮ್ಗೆ ಶೇಪ್ ಕೊಡಕ್ಕಾಗಲ್ಲ. ಯಾಕಂದ್ರೆ ಅದು ಖರ್ಜೂರ ಮತ್ತೆ ಗ್ರೇಪ್ಸ್ ಎಲ್ಲ ಹಾಕೋದ್ರಿಂದ ಅಂಟು ಬಂದಿರತ್ತೆ, ಕೈಗೆ ಅಂಟತ್ತೆ. ನೀವು ಫ್ರಿಜ್ ಅಲ್ಲಿ ಇಟ್ರೆ ಕೈಗೆ ಅಂಟೋದಿಲ್ಲ. ನಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ್ಗೆ ನಾವು ತಂದ್ಕೋಬಹುದು. ಹಾಗಾಗಿ ಫ್ರಿಜ್ ಅಲ್ಲಿ 1 ಅವರ್ ಇಟ್ಬಿಡಿ. ಅದು 1 ಅವರ್ ಫ್ರಿಜ್ ಅಲ್ಲಿ ಇರ್ಲಿ. ಅಷ್ಟರಲ್ಲಿ ನಾವು ಚಾಕ್ಲೇಟ್ ಮಾಡೋದಕ್ಕೆ ಇಲ್ಲಿ 1 ಕಪ್ ಆಗುವಷ್ಟು ಕೊಕೋ ಪೌಡರ್ ತಗೊಂಡಿದ್ದೀನಿ. ಇದು ಅರ್ಧ ಕಪ್, ಹಾಗಾಗಿ 2 ಕಪ್ ಹಾಕೊಂಡೆ. 1 ಕಪ್ ಆಗುವಷ್ಟು ಕೊಕೋ ಪೌಡ್ರು, ಅದರ ಅರ್ಧದಷ್ಟು ತೆಂಗಿನೆಣ್ಣೆ ಅಥವಾ ಬೆಣ್ಣೆ ಅಥವಾ ತುಪ್ಪ, ನಿಮ್ಗೆ ಯಾವ್ದು ಇಷ್ಟನೋ ಅದನ್ನ ತಗೋಬಹುದು. ನಾನಿಲ್ಲಿ ತೆಂಗಿನೆಣ್ಣೆಯನ್ನ ಯೂಸ್ ಮಾಡಿದ್ದೀನಿ. ಒಂದ್ ಅರ್ಧ ಕಪ್ ತೆಂಗಿನೆಣ್ಣೆ, ಹಾಗೆ ಒಂದ್ ಅರ್ಧ ಕಪ್ಪು ಪುಡಿ ಬೆಲ್ಲ. ನಿಮ್ಗೆ ಯಾವ ಬೆಲ್ಲ ಬೇಕೋ ಆ ಬೆಲ್ಲ ತಗೊಳ್ಳಿ. ಬಟ್ ಆದ್ರೆ ಚೆನ್ನಾಗಿ ಇದು ಉಂಡೆ ಉಂಡೆ ಇಲ್ದೇ ಇರುವ ಹಾಗೆ ಮಿಕ್ಸ್ ಆಗ್ಬೇಕು ಅಷ್ಟೇನೆ. ನೀವು ಯಾವ ಬೆಲ್ಲ ಬೇಕಾದ್ರೂ ತಗೋಬಹುದು. ಕೆಲವರು ಉಂಡಿ ಬೆಲ್ಲನ ತಗೊಳ್ತೀರಾ ಅಂದ್ರೆ ಓಕೆ ತಗೋಬಹುದು. ಇನ್ನೊಂದಂದ್ರೆ ಉಂಡಿ ಬೆಲ್ಲ ಗಟ್ಟಿ ದೊಡ್ಡ ದೊಡ್ಡಕ್ಕೆ ಉಂಡುಂಡೆ ಇರತ್ತ ಅಂತ ಹೇಳಿದ್ರೆ ಸ್ವಲ್ಪ ಮೆಲ್ಟ್ ಮಾಡ್ಕೊಂಡು ಇದ್ರಲ್ಲಿ ಹಾಕೊಂಡ್ರೆ ಅದು ಚೆನ್ನಾಗಿ ಮಿಕ್ಸ್ ಆಗ್ಬಿಡುತ್ತೆ. ಇಲ್ಲಾಂದ್ರೆ ನೀವು ಇದ್ರಲ್ಲಿ ಡಬಲ್ ಬಾಯ್ಲ್ ಮಾಡ್ಕೋಬೇಕು. ನಾನಿಲ್ಲಿ ಪುಡಿ ಬೆಲ್ಲ ಹಾಕಿದ್ದೀನಿ, ಅದ್ರ ಮಧ್ಯೆ ಮಧ್ಯೆ ಸ್ವಲ್ಪ ಉಂಡೆ ಉಂಡೆ ಇದೆ, ಹಾಗಾಗಿ ಸ್ವಲ್ಪ ಡಬಲ್ ಬಾಯ್ಲ್ ಮಾಡ್ಕೋತೀನಿ. ಅಡಿಗಡೆ ನೀರು ಕುದಿಯಕ್ಕೆ ಇಟ್ಕೊಂಡಿದ್ದೀನಿ. ಮೇಲ್ಗಡೆ ಈ ಪಾತ್ರೆ ಇಟ್ಕೊಂಡು ಸ್ವಲ್ಪ ಕುದಿಸ್ಕೊಳ್ಳಿ.
ಅವಾಗ ಏನಾಗುತ್ತೆ, ಫುಲ್ ಮೆಲ್ಟ್ ಆಗ್ತಾ ಇರುತ್ತೆ. ಅದ್ರ ಜೊತೆಗೆ ಫುಲ್ ಮೆಲ್ಟ್ ಆಗಿ ಅದು ಲಿಕ್ವಿಡ್ ಅಂಶದಲ್ಲಿ ಇರುತ್ತೆ. ಯಾವುದೇ ರೀತಿಯ ನಮ್ಗೆ ಚಾಕ್ಲೇಟ್ ಮಾಡ್ಬೇಕಾದ್ರೆ ಉಂಡೆ ಅಥವಾ ಅಂಟಂಟ್ ತರ ಇರಬಾರ್ದು, ಲಿಕ್ವಿಡ್ ಆಗೇ ಇರ್ಬೇಕಾಗತ್ತೆ. ಅಲ್ಲಿ ತನಕ ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕೊಕೋ ಪೌಡರ್ ಮತ್ತೆ ತೆಂಗಿನೆಣ್ಣೆ ಮತ್ತೆ ಬೆಲ್ಲ, ಇದು ಮೂರು ಕೂಡ ಒಂದಕ್ಕೊಂದು ಮಿಕ್ಸ್ ಆಗ್ಬೇಕು. ನಾನೀಗ ಫ್ರಿಡ್ಜ್ ಅಲ್ಲಿ ಇಟ್ಟು ಹೊರಗಡೆ ತೆಗೆದು ರೆಡಿ ಆಗಿದೆ ನೋಡಿ. ಇವಾಗ ನೋಡಿ ಕೈಗೆ ಅಂಟೋದಿಲ್ಲ. ಅವಾಗ ಒಂಥರ ಅಂಟಂಟ್ ಅಂತ ಅನ್ಸ್ತಾ ಇತ್ತಲ್ವಾ, ಇವಾಗ ಅಂಟೋದಿಲ್ಲ ಕೈಗೆ. ಇದನ್ನ ನೀವು ಒಂದು ಮಣೆ ಮೇಲೆ ಹಾಕೊಂಡು ನಿಮ್ ಚಾಕ್ಲೇಟ್ ಮೋಲ್ಡ್ ಇದ್ರೆ ಆ ಮೋಲ್ಡ್ ಎಷ್ಟು ಉದ್ದಕ್ಕಿದೆ ಅಂತ ಹೇಳಿ ನೋಡ್ಕೊಂಡು ಅಷ್ಟೇ ಉದ್ದಕ್ಕೆ ನಿಮ್ಗೆ ಎಷ್ಟು ತೆಳು ಬೇಕೋ ನೋಡ್ಕೊಂಡು ಇದನ್ನ ರೆಡಿ ಮಾಡ್ಕೊಳ್ಳಿ, ತಟ್ಟಿ ರೆಡಿ ಮಾಡ್ಕೊಳ್ಳಿ. ಇಲ್ಲ ಒಂದು ಜರಿ ಮೇಲೆ ಹಾಕೊಂಡಾದ್ರೂ ಮಾಡ್ಕೋಬಹುದು, ಇಲ್ಲ ಬಾಳೆಲೆ ಇದ್ರೆ ಬಾಳೆಲೆ ಬೇಕಾದ್ರೂ ಮಾಡ್ಕೋಬಹುದು. ಆ ರೀತಿ ರೆಡಿ ಮಾಡಿ ಪಕ್ಕದಲ್ಲಿ ಇಟ್ಕೊಂಡ್ಬಿಡಿ. ಇವಾಗ ನೋಡಿ ಚಾಕ್ಲೇಟ್ ಸಿರಪ್ ರೆಡಿ ಆಯ್ತು. ಇದನ್ನ ಇವಾಗ ನಾನು ಒಂದು ಮೋಲ್ಡ್ ಯೂಸ್ ಮಾಡ್ತಾ ಇದ್ದೀನಿ. ಆ ಮೋಲ್ಡ್ ಮೇಲೆ ಸ್ವಲ್ಪ ತೆಳುವಾಗಿ ಹಾಕೊಳ್ತಾ ಇದ್ದೀನಿ. ಓಕೆ, ಅತಿ ದಪ್ಪ ಹಾಕ್ಬಾರ್ದು, ಯಾಕಂದ್ರೆ ಅದ್ರ ಮೇಲ್ಗಡೆ ನಾವ್ ಇದನ್ನ ಇಡ್ಬೇಕಾಗತ್ತೆ. ತೆಳುವಾಗಿ ಒಂದ್ ಲೇಯರ್ ಹಾಕೊಳ್ಳಿ. ಅದಾದ್ಮೇಲೆ ನಾವ್ ಅವಾಗ ಡ್ರೈ ಫ್ರೂಟ್ಸ್ ಇದ್ ಮಾಡಿ ಇಟ್ಟಿದೀವಲ್ಲ, ಅದನ್ನ ಒಂದ್ ಸೌಟ್ ಸಹಾಯದಿಂದ ನಿಧಾನವಾಗಿ ಬೀಳ್ಸ್ಕೊಳ್ತಾ ಬನ್ನಿ. ಅವಾಗ ಸರಿಯಾಗಿ ಅದು ಮಧ್ಯೆ ಕೂತ್ಕೊಂಡ್ ಬಿಡುತ್ತೆ. ಇಲ್ಲಿ ಸ್ವಲ್ಪ ದಪ್ಪನ ಆಯ್ತು ನಾನ್ ಮಾಡಿದ್ದು, ನಿಮ್ ಬೇಕಾದ್ರೆ ಇನ್ನೂ ಸ್ವಲ್ಪ ತೆಳು ಬೇಕಂದ್ರೆ ತೆಳು ಮಾಡ್ಕೊಳ್ಳಿ. ಅದ್ರ ಮೇಲ್ಗಡೆ ನಾವು ಸ್ವಲ್ಪ ಈ ಮತ್ತೆ ಈ ಸಿರಪ್ ಅನ್ನ ಹಾಕ್ಬೇಕಾಗತ್ತೆ. ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಟೇಸ್ಟಿ ಆಗಿರುತ್ತೆ. ನಿಮ್ಗೆ ಔಟ್ಸೈಡ್ ಚಾಕ್ಲೇಟ್ಗಿಂತನೂ ಟೇಸ್ಟ್ ಇದಂತೂ ಸೂಪರ್ ಆಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ಮಕ್ಳಿಗೆ ಕೊಡಿ. ತಿಂದಾದ್ಮೇಲೆ ಅವರು ಪದೇ ಪದೇ ಇದೇ ಚಾಕ್ಲೇಟ್ ಬೇಕಂತ ಕೇಳ್ತಾರೆ. ಔಟ್ಸೈಡ್ ಚಾಕ್ಲೇಟೇ ಇಷ್ಟ ಆಗಲ್ಲ, ನಮ್ಮ ಮಕ್ಳಿಗೆ ಅದೇ ಆಗಿರೋದು. ಸೊ ತುಂಬಾ ಇಷ್ಟಪಟ್ಟು ತಿಂತಾರೆ. ಹೆಲ್ತಿಗೂ ಕೂಡ ಒಳ್ಳೇದೇ ಅಲ್ವಾ ನಾವು ಮನೆಯಲ್ಲೇ ಮಾಡೋದ್ರಿಂದ. ಇವಾಗ ನಾನು ಅದನ್ನ ಫುಲ್ ಕವರ್ ಮಾಡಿ ಮೇಲ್ಗಡೆ ಸಿರಪ್ ಎಲ್ಲ ಹಾಕ್ಬಿಟ್ಟು ಅದನ್ನ ನಾನು ಒಂದು 2-3 ಅವರ್ಸ್ ಫ್ರಿಡ್ಜ್ ಅಲ್ಲಿ ಇಟ್ಬಿಟ್ಟಿದ್ದೀನಿ. ಆಲ್ರೆಡಿ ಫ್ರಿಡ್ಜ್ ಅಲ್ಲಿ ಇಟ್ಟಿದ್ದೀನಿ. ಈಗ ಉಳಿದ ಡ್ರೈ ಫ್ರೂಟ್ಸ್ ಅನ್ನ ಈ ರೀತಿ ಉಂಡೆಗಳನ್ನಾಗಿ ಮಾಡ್ಕೊಳ್ಳಿ. ಇದು ಒಂಥರ ಉಂಡೆ ಚಾಕ್ಲೇಟ್ ತರ ಚೆನ್ನಾಗಿರುತ್ತೆ ಮಕ್ಳಿಗೆ. ಈ ರೀತಿ ಉಂಡೆಯನ್ನ ಮಾಡ್ಕೊಂಡು ಆ ಚಾಕ್ಲೇಟ್ ಸಿರಪ್ ಇದೆಯಲ್ಲ ಅದ್ರಲ್ಲಿ ಅದ್ದಿ ನೀವು ಒಂದು ಪ್ಲೇಟ್ ಅಲ್ಲಿ ಇಟ್ಬಿಡಿ. ಅದು ಕಂಪ್ಲೀಟ್ ಆಗಿ ಎಲ್ಲ ಆದ್ಮೇಲೆ ಇದನ್ನು ಕೂಡ ಫ್ರಿಡ್ಜ್ ಅಲ್ಲಿ ಇಡಿ. ಫ್ರಿಡ್ಜ್ ಅಲ್ಲಿ ಇಟ್ಟು ಒಂದು 3 to 4 hours ನೀವು ವೇಟ್ ಮಾಡ್ಬೇಕಾಗತ್ತೆ. ಅಷ್ಟರಲ್ಲಿ ಅದು ಗಟ್ಟಿಯಾಗಿ ತುಂಬಾ ಚೆನ್ನಾಗಿ ನಿಮ್ಗೆ ಚಾಕ್ಲೇಟ್ ಶೇಪ್ ಅಲ್ಲೇ ಬಂದ್ಬಿಡುತ್ತೆ. ನೋಡಿ, ಈ ರೀತಿಯಾಗಿ ಸುಲಭವಾಗಿ ನಾವು ಎಷ್ಟು ತರ ಚಾಕ್ಲೇಟ್ ಅನ್ನ ಮಾಡ್ಕೋಬಹುದು. ಮತ್ತೆ ಮಿಲ್ಕ್ ಪೌಡರ್ ಅನ್ನ ಯೂಸ್ ಮಾಡಿಯೂ ಕೂಡ ಚಾಕ್ಲೇಟ್ ಮಾಡ್ಕೋಬಹುದು. ನಿಮ್ಗೇನಾದ್ರೂ ಅದ್ರ ರೆಸಿಪಿ ಬೇಕಂದ್ರೆ ಖಂಡಿತ ಕಮೆಂಟ್ ಹಾಕಿ. ಮಿಲ್ಕ್ ಪೌಡರ್ ಇಂದ ಚಾಕ್ಲೇಟ್ ಮಾಡೋದು ಖಂಡಿತ ಮಾಡಿ ತೋರಿಸ್ತೀನಿ. ನೋಡಿ, ಇದು ಎಷ್ಟು ಚೆನ್ನಾಗಿರತ್ತೆ, ಮಕ್ಳು ಕೂಡ ತುಂಬಾ ಇಷ್ಟಪಟ್ಟು ತಿಂತಾರೆ ಈ ರೀತಿ ಮಾಡ್ಕೊಟ್ರೆ.
ನೋಡಿ, ಅವಳಿಗೆ ಇವಾಗ್ಲೇ ತಿನ್ಬೇಕು ಅನ್ಸ್ತಾ ಇದೆ, ಹಾಗಾಗಿ ಬಂದು ಇವಾಗ್ಲೇ ಮಾಡಕ್ ಶುರು ಮಾಡಿದ್ದಾಳೆ. ಎಷ್ಟು ಬೇಗ ಆಗತ್ತಂತ ವೇಟಿಂಗ್ ಅಲ್ಲಿ ಇದ್ದಾಳೆ. ಸೊ ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್, ಖಂಡಿತ ಟ್ರೈ ಮಾಡಿ ಈ ಚಾಕ್ಲೇಟ್ ಅನ್ನ. ಕೆಲವು ಮಕ್ಕಳು ಡ್ರೈ ಫ್ರೂಟ್ಸ್ ತಿನ್ನೋದಕ್ಕೆ ಕೇಳಲ್ಲ, ಮನೆಯಲ್ಲಿ ಡ್ರೈ ಫ್ರೂಟ್ಸ್ ತಿನ್ನೋದಿಲ್ಲ. ಅಂತ ಮಕ್ಕಳಿಗೆ ಈ ತರ ಮಾಡ್ಕೊಟ್ಟಾಗ ಸೊ ಆರಾಮಾಗಿ ಅವರಿಗೆ ಡ್ರೈ ಫ್ರೂಟ್ಸ್ ಹೋಗ್ಬಿಡತ್ತೆ, ತಿನ್ಕೊಂಡ್ ಬಿಡ್ತಾರೆ. ಇವಾಗ ನೋಡಿ, ಅದೆಲ್ಲ ಕಂಪ್ಲೀಟ್ ಆಗಿ ರೆಡಿ ಆಯ್ತು. ಅದನ್ನ ನೀವು ಫ್ರಿಡ್ಜ್ ಅಲ್ಲಿ ಇಟ್ಬಿಡಿ. ಇವಾಗ ಉಳಿದ ಸಿರಪನ್ನ ನಾನು ಒಂದು ಪ್ಲೇಟ್ ಅಲ್ಲಿ ಹಾಕೊಂಡೆ. ಪ್ಲೇಟ್ ಅಲ್ಲಿ ಹಾಕಿ ಮೇಲ್ಗಡೆ ಒಂದಿಷ್ಟು ಗೋಡಂಬಿ ಪೀಸ್ ಅನ್ನ ಹಾಕಿ ಇದನ್ನು ಕೂಡ ಒಂದು 3 to 4 hours ನಾನು ಫ್ರಿಡ್ಜ್ ಅಲ್ಲಿ ಇಡ್ತೀನಿ. ಎಲ್ಲವೂ ಕೂಡ ಒಂದ್ 3 to 4 hours ಇಟ್ಮೇಲೆ ನಿಮ್ಗೆ ಚಾಕ್ಲೇಟ್ ರೆಡಿ ಆಗತ್ತೆ ಗಟ್ಟಿಯಾಗಿ. ನೋಡಿ, ನಾನು ಅವಾಗ್ಲೇ ಫ್ರಿಡ್ಜ್ ಅಲ್ಲಿ ಇಟ್ಟಿದ್ದನ್ನ ಇವಾಗ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ ನೋಡಿ. ಯಾವುದೇ ರೀತಿಯ ಹೊರಗಡೆ ಚಾಕ್ಲೇಟ್ ಹೇಗ್ ತರ್ತೀವಲ್ಲ ಅದೇ ರೀತಿ ಶೇಪ್ ಅಲ್ಲಿ ಕಾಣಿಸುತ್ತೆ. ತುಂಬಾ ಚೆನ್ನಾಗ್ ಬರುತ್ತೆ ನೋಡಿ ಈ ರೀತಿ ಚಾಕ್ಲೇಟ್. ಇದ್ರ ಒಳಗಡೆ ಸ್ಟಫಿಂಗ್ ಇರುತ್ತಲ್ವಾ, ತಿನ್ನೋದಕ್ಕಂತೂ ಒಂಥರ ಫಾರಿನ್ ಚಾಕ್ಲೇಟ್ ತರ ಟೇಸ್ಟ್ ಇರುತ್ತೆ. ತುಂಬಾ ಚೆನ್ನಾಗ್ ಬಂದಿದೆ. ಇದನ್ನ ಈಗ ನಾನ್ ನಿಮ್ಗೆ ಕಟ್ ಮಾಡ್ಬಿಟ್ಟು ತೋರಿಸ್ತೀನಿ ನೋಡಿ ಒಳಗಡೆ ಹೇಗಿದೆ ಅಂತ ಹೇಳಿ. ನೋಡಿ, ಈ ರೀತಿ ಸ್ಟಫಿಂಗ್ ಆಗಿರುತ್ತೆ, ಫುಲ್ ಡ್ರೈ ಫ್ರೂಟ್ಸ್ ಇರುತ್ತೆ ಅಲ್ವಾ, ತುಂಬಾ ಚೆನ್ನಾಗಿದೆ. ಒಮ್ಮೆ ಟ್ರೈ ಮಾಡಿ ನೋಡ್ತಾನೆ ಗೊತ್ತಾಗ್ಬೋದು ವಾವ್ ಅಂತ ಹೇಳಿ. ನಿಜವಾಗ್ಲೂ ಚೆನ್ನಾಗಿರುತ್ತೆ, ತುಂಬಾ ಸುಲಭವಾಗಿ ಮಾಡ್ಕೋಬಹುದು. ಯಾವುದೇ ರೀತಿಯ ಫಸ್ಟ್ ಟೈಮ್ ಮಾಡುವವರಿಗೂ ಕೂಡ ತುಂಬಾ ಚೆನ್ನಾಗಿ ಬಂದ್ಬಿಡುತ್ತೆ, ಅಷ್ಟು ಚೆನ್ನಾಗಿ ಇರುತ್ತೆ. ಇದು ನಾನು ಪ್ಲೇಟ್ ಅಲ್ಲಿ ಹಾಕಿರುವಂತ ಒಂದು ಇದು ನೋಡಿ, ಇದು ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಒಮ್ಮೆ ಟ್ರೈ ಮಾಡಿ, ಮಕ್ಳಿಗೂ ಕೂಡ ಸಾಧ್ಯ ಆದಷ್ಟು ಮನೆಯಲ್ಲೇ ಚಾಕ್ಲೇಟ್ ಮಾಡಿ ಕೊಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ಖಂಡಿತ ವಿಡಿಯೋಗೊಂದು ಲೈಕ್ ಮಾಡಿ ಫ್ರೆಂಡ್ಸ್, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ನೆಕ್ಸ್ಟ್ ಇನ್ನೊಂದು ವಿಶೇಷತೆ ಜೊತೆಗೆ ನಾನು ನಿಮ್ಗೆ ಮತ್ತೆ ಸಿಗ್ತೀನಿ. ಮತ್ತೆ ತುಂಬಾ ಜನ ಚಾನಲ್ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.